ಹಲೋ ಗೈಸ್, ನಮಸ್ಕಾರ ಎಲ್ರಿಗೂ. ಸೊ ಇವತ್ತಿನ ಈ ವ್ಲಾಗ್ಗೆ welcome. And ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ನೋಡ್ತಾ ಇರ್ಬೋದು, ಎಲ್ಲೋ ಹೋಗ್ತಾ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅನ್ಕೋಬೋದು. ಇದು ತುಂಬ ದಿನ ಆಯಿತು ಹೋಗಿ ನಾವು ಬಂದು, ಬಟ್ ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಏನಂದರೆ ನಾವು ಒಂದು ಜಾತ್ರೆ ಇತ್ತು ಊರಲ್ಲಿ, ಹಂಗಾಗಿ ಹೊರಟಿದ್ದೀವಿ. ಯಾವ ಊರು ಅಂತ ಕೇಳಿದ್ರೆ ನೀವು, ನಾವು ಲೈವ್ ಮಾಡಿದಾಗ ನೀವು ನೋಡಿರ್ಬೋದು, ಸುಮಾರು ಜನ ನನ್ನ ಲೈವ್ ಬಂದಿದ್ದರೆ, ಕುದೂರು ಅಂತ ಹೇಳ್ಬಿಟ್ಟು. ಸೊ ಕುದೂರು ಬಂದು ನಮ್ಮ ಅತ್ತೆಯವರ ತವರೂರು. ಸೊ ಅವ್ರ ಊರಲ್ಲಿ ಜಾತ್ರೆ ಇದೆ, ಹಂಗಾಗಿ ತುಂಬ ದಿನದಿಂದ ನಮ್ಮ ಅತ್ತೆ ಹೇಳ್ತಾಯಿದ್ರು ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತ. ನಾನಿಲ್ಲಮ್ಮ, ತುಂಬ ಚಿಕ್ಕದು ಮಗು, ಶೀತ ಗೀತ ಆಗುತ್ತೆ ಮತ್ತು ಬಾಣಂತಿ ಬೇಡ ಅಂತ ಅಂದ್ಕೊಂಡಿದ್ವಿ. ಬಟ್ ನನಗೂ ಮನೇಲಿದ್ದು ಇದ್ದು ಬೇಜಾರಾಗುತ್ತೆ, ಒಂದು ಮೈಂಡ್ ಚೇಂಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಚಂದು ಹೋಗ್ಬಿಟ್ಟು ಬಂದ್ಬಿಡೋಣ ಬಾ ಅಂತ ಅಂದರು. ಸೊ ಹಂಗಾಗಿ ಅವರು ಶಾಪ್ನ ರಜೆ ಮಾಡಿ ಹೊರಗಡೆ ಹೋಗ್ತಾ ಇದ್ದೀವಿ. ಕಂಟಿನ್ಯೂಸ್ ಮೂರು ದಿನ ಇದು. ಸೊ ಆದಷ್ಟು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ವೀಡಿಯೋ ಮಾಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಎಷ್ಟು ವೀಡಿಯೋ ಮಾಡಿದ್ದೀನೋ ಅಷ್ಟು ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು ಜಾತ್ರೆ. ಕುದೂರು ಕುಣಿಗಲ್ ಹತ್ರ ಬರುತ್ತೆ, ನೆಲಮಂಗ್ಲ ರೂಟು. ತುಂಬ ಚೆನ್ನಾಗಿ ಮಾಡಿದರು ಜಾತ್ರೆನ. ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಅತ್ತೆ ಇದ್ದಾರಲ್ಲ, ಅವರಿಬ್ಬರು ತಮ್ಮಂದಿರು ಅದೇ ಊರಲ್ಲೇ ಇರೋದು. ಹಂಗಾಗಿ ಅವರಿಬ್ಬರು ತಮ್ಮಂದಿರು ಸಹ ತುಂಬ ಚೆನ್ನಾಗಿ ಅಂದರೆ ಚೆನ್ನಾಗಿ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿದ್ರು ಈ ಸತಿ ಊರಬ್ಬನ ಅಂತ ಹೇಳ್ಬೋದು.
ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಲ್ರು?
ಒಂದ್ ಮಗ ಎತ್ಕೊಂಡ್ರೆ ಆಗಲ್ವಾ ನಿನ್ಗೂ?
I hope ಚೆನ್ನಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ. ಸೊ ಎಲ್ಲ ಹೋಗ್ತಾ ಇದೀವಿ ಹೊರಗಡೆ, ಇಲ್ಲೇ ಒಂದು ಊರಬ್ಬ ಇತ್ತು, ಹಂಗಾಗಿ
ಎಲ್ಲ ಅವ್ರೆ
ಹ್ಞೂ, ಅಲ್ಲಿ ನಿಂತವ್ರೆ,
ಹೋಗ್ತಾ ಇದ್ದೀವಿ ಕುಣಿಗಲ್ ಹತ್ರ.
ಎಲ್ಲಿ
ಅಲ್ಲಿ ನಿಂತವ್ರೆ.
ಸೊ ಇಲ್ಲಿ ನಮ್ಮ ಕಡೆ ರಿಲೇಷನ್ ಒಬ್ರನ್ನ ಪಿಕಪ್ ಮಾಡ್ಕೊಳಕ್ ಬಂದಿದ್ವಿ, ಅವರು ನಮ್ಮ ಜೊತೆಗೆ ಬರ್ತೀನಿ ಅಂತ ಅಂದರು, ಹಂಗಾಗಿ.
ಇಲ್ಲಿ ಕಾಣಲ್ಲ.
ಸೊ ಅದೇ ಏನು ಸಮಾಚಾರ ಎಲ್ರದ್ದು, ಹೇಗಿದ್ದೀರಾ ಎಲ್ಲರೂ?
ಕರೆಯಪ್ಪ ಅಲ್ಲಿ.
I hope ಚೆನ್ನಾಗಿದ್ರಂತ ಭಾವಿಸ್ತೀನಿ.
ಯಾರೋ ಬರ್ತಾವ್ರೆ, ಯಾರು ಯಾರ ಜೊತೆಲಿ ಬರ್ತಾ ಇರೋದು? ಪ್ರವೀಣ ಮೊಮ್ಮಗನ
ಸೊ ಅವರೇ ಅಲ್ಲಿ ಬರ್ತಾ ಇದ್ದಾರೆ, ಇಲ್ಲಿ ಬ್ಯಾಕ್ ಕ್ಯಾಮ್ರಾ. ಹಾಂ,
ಇದು ಡಿಕ್ಕಿಲ್ ಮಾಡಬೇಕಾ? ಡಿಕ್ಕಿಲ್ ಮಾಡಕ್ ಬ್ಯಾಗ ಮಲ್ಕೊಂಡವ್ ನಾವು. ಬ್ಯಾಗ್ ಈ ಕಡೆ ಇರ್ತೀಯಾ? ಅಕ್ಕ ಇಲ್ಲ ಆಗಲ್ಲ, ಡಿಕ್ಕಿಲ್ ಇಡು ಬ್ಯಾಗ.
ಇಲ್ಲ, ಡಿಕ್ಕಿಲಿ ಇಡ್ತೀಯಪ್ಪ?
ಅವ್ನು ಹೇಳ ಇಟ್ಕೊಳ್ಳ.
ಹಾಂ, ಹ್ಞೂ, ಅಲ್ಲಿಂದ ಇಡಮ್ಮ.
ಇಲ್ಲಿಂದಾನೇನಾ? ಇಲ್ಲಿಂದ ಇಟ್ಕೊಳಕ್ಕೆ ನೀನು ಹೇಳ್ತೀನಿ, ನಾವು ಎತ್ಕೊಳಕ್ಕಾಗಲ್ಲ.
ಇದನ್ನ ಹಂಗೆ ಇಟ್ಬಿಡಿ ಹಿಂದಕ್ಕೆ.
ಅಕ್ಕಯ್ಯ ಇದಕ್ಕೂ ಬಾಯ್
ಬಾಯ್.
ನೋಡು.
ಮಾಮ, ಫೋನ್ ಮಾಮ, ನಿಂದು ಕತೆ ಫೋನ್ ಮಾಮ.
ಹೌದು.
ಏ, ಕೊಡ ತೆಗೇನ್ ಬಾ.
ಹಾಂ, ಮಾಡು ಮಾಡು ಮಾಡಪ್ಪು.
ಹ್ಞೂ
ಹಾಯ್
ಮಾಡು ಮಾಡತ್ತಾರ
ಮಾಡು.
ಮಾಡು ಅರಡ ಗುಂಡ.
ಚೆನ್ನಾಗಿ ಸಾಕು. ನಾನು ಹೋಗಿದ್ದ ದಿನ ಅಷ್ಟೇ ನಾನು ವೀಡಿಯೋ ಮಾಡೋಕ್ಕಾಗಿದ್ದು. ಜಾತ್ರೆದು ತುಂಬ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ನಾವೆರಡು ದೇವಸ್ಥಾನಕ್ಕೆ ಹೋಗಿದ್ವಿ. ಒಂದು ಕುದೂರಮ್ಮ ಅಂತ ಹೇಳ್ಬಿಟ್ಟು, ಇನ್ನೊಂದು ಬಂದು ಸಾರಿ ಇನ್ನೊಂದು ಬಂದು ಲಕ್ಷ್ಮೀದೇವಿ ದೇವಸ್ಥಾನ ಅಂತ ಅನ್ಕೊತೀನಿ. ಎರಡು ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಆವತ್ತಿನ ದಿನ ನಾನು ಜಾಸ್ತಿ ಕ್ಲಿಪ್ಪಿಂಗ್ ಮಾಡೋಕ್ಕಾಗಿಲ್ಲ. ಅವತ್ತು ಸೂಪರಾಗಿ ಒಬ್ಬಟ್ಟು ಮತ್ತು ಕಾಳುಳಿ, ಅನ್ನ, ಸಾಂಬಾರು, ಪಾಯಸ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು ಊಟ. ಇದು ನೆಕ್ಸ್ಟ್ ಡೇ ಮಟನ್ ಊಟ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ತಿರುಗ್ತಾ ಇದ್ದಾರೆ ಮುದ್ದೆನ ಅಂದ್ಬಿಟ್ಟು. ನಾನು ಮ್ಯಾಕ್ಸಿಮಮ್ ಒಂದು ಆರಿಂದ ಏಳು ಮುದ್ದೆ ಕ್ಲೀನಾಗಿ ಪರ್ಫೆಕ್ಟಾಗಿ ತಿರುಗ್ತೀನಿ. ಅದ್ರ ಮೇಲಂದರೆ ಸ್ವಲ್ಪ ಗಂಟು ಗಂಟಾಗ್ಬಿಡುತ್ತೆ ಅಂತ ಭಯ. ಇವ್ರು ಮುದ್ದೆ ತಿರುಗ್ತಾರೋರು ಬಂದು ನಮ್ಮಮ್ಮ, ನಮ್ಮ ಮಾವವರ ಸ್ವಂತ ತಮ್ಮ ಮತ್ತು ನಮ್ಮ ಅತ್ತೆಯವರ ಸ್ವಂತ ತಂಗಿ. ಸೊ ಎಷ್ಟು ಚೆನ್ನಾಗಿ ತಿರುಗ್ತಾ ಇದ್ರು ಮುದ್ದೆನ. ಇದು ಇನ್ನೊಬ್ಬರು ತಮ್ಮನ ಮನೆ, ಅಕ್ಕಪಕ್ಕನೇ ಇರೋದು. ಸೊ ಇವರು ಸ್ವಲ್ಪ ಪೆಂಡೈಲೆಲ್ಲ ಹಾಕ್ಬಿಟ್ಟು ಮನೆಯೊಳಗೆ ಸ್ವಲ್ಪ ಜಾಗದ ಕೊರತೆ ಇರೋದ್ರಿಂದ ಮನೆ ಮುಂದೆ ಪೆಂಡೈಲೆಲ್ಲ ಹಾಕ್ಬಿಟ್ಟು ಊಟದ ಟೇಬಲ್ಲು ಚೇರೆಲ್ಲ ಹಾಕಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು ಹಬ್ಬನ. ಇಲ್ಲಿ ತುಂಬ ಜಾಸ್ತಿ ಜನಕ್ಕೆ ಇನ್ವೈಟ್ ಮಾಡಿದ್ರು ಅನ್ಸುತ್ತೆ, ಹಂಗಾಗಿ ದೊಡ್ಡ ತಪ್ಪಲೆಲ್ಲೇ ಮುದ್ದೆ ತಿರುಗ್ತಾಯಿದ್ರು. ತುಂಬಾ ಖುಷಿಯಾಗುತ್ತೆ ನನಗೆ ಇದು ಮುದ್ದೆ ತಿರುಗೋದು ನೋಡಿದ್ರೆ. ಈ ಥರ ನನಗೆ ಹಳ್ಳಿ ಅಂದ್ರೇ ಸಖತ್ ಇಷ್ಟ. ನಾನು ಬೇಸಿಗೆ ರಜೆ ಬಂದಾಗೆಲ್ಲ ಹೇಳ್ತಾ ಇರ್ತೀನಿ ಯಾವಾಗಲೂ ಊರಿಗೆ ಹೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಅದೇ ಥರ ಇದೆಲ್ಲ ನೋಡೋಕೆ ಒಂದು ಖುಷಿನೋ ಖುಷಿ, ಸಂಭ್ರಮನೋ ಸಂಭ್ರಮನ ಸಂಭ್ರಮ. ಇವರು ಲೈಟಿಂಗ್ ಎಲ್ಲ ಎಳ್ಸಿ ಮನೆಗೆ ತುಂಬ ಚೆನ್ನಾಗಿ ಹಬ್ಬ ಮಾಡಿದ್ರು. ತುಂಬ ಜಾಸ್ತಿ ಗೆಸ್ಟ್ಗಳು ಬಂದಿದ್ದರು. ನೋಡ್ತಾ ಇರ್ಬೋದು ನೀವು. ಅಕ್ಕಪಕ್ಕನೇ ಅಣ್ಣ ತಮ್ಮದಿರ ಮನೆ ಇರೋದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ವೆದರ್ ಅಂತ ಹೇಳ್ಬಿಟ್ಟು. ಸೊ ಆ ಕಡೆ ಡೈರೆಕ್ಟ್ ಎದುರುಗಡೆ ಕಾಣಿಸ್ತಾ ಇದೆ ನೋಡಿ, ಅದು ನಿಮ್ಗೆ ಆಮೇಲೆ ತೋರಿಸ್ತೀನಿ ನಾನು. ಅಲ್ಲಿ ಬಂದು ಅಡಿಕೆ ಮರ ಮತ್ತು ತೆಂಗಿನ ಮರ ಎಲ್ಲ ನೆಟ್ಸಿದ್ರು ಸುಮಾರು. ಆಲ್ರೆಡಿ ಇವಾಗ ಅಡಿಕೆ ತೆಂಗಿನ ಮರಗಳೆಲ್ಲ ಇದೆ ನೋಡಿ. ಇಲ್ಲಿ ವಾಯ್ಸ್ ಓವರ್ ಕೊಡೋಕ್ಕೆ ಬಿಡಲ್ಲ ನನ್ನ ಇಬ್ಬರು ಮಕ್ಕಳು, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ. ಈ ಕಡೆ ಇಲ್ಲಿ ಬರ್ತಾ ಇದ್ದಾರೆ ನೋಡಿ, ಇವ್ರು ಬಂದು ನಮ್ಮ ಮಾವನವರ ತಮ್ಮ. ಆವಾಗಲೇ ಹೇಳಿದ್ನಲ್ಲ ಅಕ್ಕ ತಂಗಿರು ಒಂದೇ ಮನೆಗೆ ಮದುವೆ ಆಗಿ ಹೋಗಿದ್ದಾರೆ ಅಂದ್ಬಿಟ್ಟು, ನಮ್ಮ ಅತ್ತೆ ತಂಗಿ ಗಂಡ. ಸೊ ನಾನು ಹೋಗ್ತಾ ಇದ್ದೀನಿ ನೋಡಿ. ಇದೇ ಇನ್ನೊಂದು ತಮ್ಮನ ಮನೆ. ಚೆನ್ನಾಗಿದೆ ವೆದರ್ ಅಂತೂ ಸೂಪರಾಗಿದೆ.
ಆಯ್ತಾ ಎಳ್ನೀರು ಇದ್ರೆ ಕರೀರಿ.
ಈ ಕಡೆ ಇಲ್ಲಿ ಬ್ಲ್ಯಾಕ್ ಕಲರ್ ಒಂದು ಇದು ಕಾಣಿಸ್ತಾ ಇದೆ ನೋಡಿ ನಿಮ್ಮ ಟಾರ್ಪಲ್.
ಹ ಹೌದಾ, ಬಂದೆ ಬಂದೆ ಬಂದೆ.
ಅಲ್ಲಿ ಹಸು ಕಟ್ಟಾಕೊಳ್ಳೋಕ್ಕೆ ಸ್ವಲ್ಪ ಜಾಗ ಮಾಡ್ಕೊಂಡಿದ್ದಾರೆ. ಸೀಮೆ ಹಸು ಇದೆ ಅವ್ರ ಹತ್ರ.
ಚಂದು ಎಳ್ನೀರ್ ಅಂತೆ.
ಇಲ್ಲಿ ಪಾಪು ಎತ್ಕೊಂಡಿದ್ದಾರೆ ನೋಡಿ, ಅವ್ರು ಬಂದು ನಮ್ಮ ಅತ್ತೆ ತಮ್ಮ. ಈ ಕಡೆ ಚಂದು ನಿಂತ್ಕೊಂಡು ಅವಳ ಮಗಳಿಗೆ ನೀರು ಕುಡಿಸ್ತಾ ಇದ್ದಾರೆ.
ನಿಮ್ಮನ್ನ ವಿಡಿಯೋ ತಕ್ಕೊಂತ ಇದ್ದೀನಿ.
ನಮ್ಮ ಅತ್ತೆ ಚೇರ್ ಮೇಲೆ ಕುತ್ಕೊಂಡಿದ್ದಾರೆ.
ಅಯ್ಯೋ, ನೀವು ಡೈಪರ್ ಹಾಕಿಲ್ಲ.
ನಾನು ವೆದರೆಲ್ಲ ತುಂಬ ಚೆನ್ನಾಗಿತ್ತು, ಬಿಸಿಲು ಇಲ್ಲ ಏನೂ ಇಲ್ಲ, ಒಂಥರ ತಂಪಾಗಿ ಕೂಲಾಗಿತ್ತು.
ಅಪ್ಪ, ಅವನ ಆ ಕಡೆ ಎತ್ಕೊಂಡು ಹೋಗಪ್ಪ. ಹಾ,
ಅದಕ್ಕೋಸ್ಕರ ವೀಡಿಯೋ ಶೂಟ್ ಮಾಡ್ತಾ ಇದ್ದೆ, ನಿಮ್ಮ ಹೆಂಗಿದ್ರು ಯೂಟ್ಯೂಬ್ಗೆ ಹಾಕ್ಬೇಕಲ್ಲ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಕೆಲಸ ಅಂತೂ ಫುಲ್ ಫಾಸ್ಟ್ ಫಾಸ್ಟಾಗಿ ಮಾಡ್ತಿದ್ರು. ಹಬ್ಬ ಅಂದಮೇಲೆ ಕೆಲಸ ಇದ್ದೇ ಇರುತ್ತಲ್ವ, ಹಾಗಾಗಿ ನೋಡ್ತಿರ್ಬೋದು ನೀವು. ಈ ಕಡೆ ಹೂವು ಎಲ್ಲ ಬೆಳೆಸಿದ್ದಾರೆ. ಇದು ಅಯ್ಯಪ್ಪ ಹೂವು ಅಂತ ಅನ್ಕೊತೀನಿ, ಚೆಂಡು ಹೂವು, ಚೆಂಡು ಹೂವನೋ ಅಯ್ಯಪ್ಪ ಹೂವನೋ ಅಂತ ಕರೀತಾರೆ.
ಒಂದು ತಿಂಗಳು ಹೋದ್ರೆ
ನಿಮ್ಮ ಕಡೆ ಏನಂತ ಕರೀತಾರೆ ಕಮೆಂಟ್ ಮಾಡಿ. ಸೊ ನನ್ನ ಮಗಳು ಓಡಾಡ್ತಾ ಇದ್ಲು, ಅವಳನ್ನಂತೂ ಹಿಡಿಯೋಕ್ಕೆ ಆಗಿಲ್ಲ ಮೂರು ದಿನ ಕಂಟಿನ್ಯೂಸ್ಸು.
ಸಿಡ್ತೀನಿ ಸಿಡ್ತೀನಿ.
ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ಲು, ಕೈಗೆ ಸಿಗ್ತಿರ್ಲಿಲ್ಲ. ಮರಳಲ್ಲೆಲ್ಲ ಆಟ ಆಡ್ತಾಯಿದ್ಲು. ನಾವು ಬಿಟ್ಬಿಟ್ಟಿದ್ವಿ ಆಟ ಆಡಲಿ, ಇನ್ನು ಬೆಂಗಳೂರಲ್ಲಿ ಮನೇಲೇ ಇರ್ತಾಳೆ, ಬಿಸಿಲೇ ನೋಡಲ್ಲ ಅಂದ್ಬಿಟ್ಟು. ಇಲ್ಲಿ ನಮ್ಮ ಮಾವ ಚೆನ್ನಾಗಿ ಪಾಪನ ಮುದ್ದಾಡ್ತಾಯಿದ್ರು, ಎಷ್ಟು ಚೆನ್ನಾಗಿದ್ದಾನೆ ಕ್ಯೂಟಾಗಿ ಅಂದ್ಬಿಟ್ಟು, ತುಂಬ ಚೆನ್ನಾಗಿದ್ದಾನೆ ಅಂತ ಹೇಳ್ತಾ ಇದ್ರು ಪಾಪುನ. ಈ ಕಡೆ ಗ್ಯಾಸ್ ಮೇಲೆ ಒಲೆ ಇಟ್ಕೊಂಡು ಅಡುಗೆ ಮಾಡ್ತಾಯಿದ್ರು.
ಚಂದು ಎಳ್ನೀರಂತೆ, ನಾನು ಎಳ್ನೀರು ಕುಡ್ಕೊ.
ಇವ್ರೇನು ಜಾಸ್ತಿ ಜನರನ್ನ ಇನ್ವೈಟ್ ಮಾಡಿರಲಿಲ್ಲ, ಹಾಗಾಗಿ ಮನೆ ಜನಕ್ಕೆ ಅವರೇ ಅವರೇ ಅಡುಗೆ ಮಾಡ್ಕೊತಾಯಿದ್ರು. ಈ ಕಡೆ ಬಂದು ಎಳ್ನೀರೆಲ್ಲ ಕಿತ್ತಿ ಕಿತ್ತಿ ಕೊಡ್ತಾಯಿದ್ರು. ನಾವು ಇದೆಯಾ ಅಂತ ಕೇಳಿದೆ, ಆವಾಗಲೇ ಕೇಳಿದೆ, ಸರಿ ಇದೆ ಬನ್ನಿ ಅಂತ ಹೇಳಿದ್ರು.
ಬೆಂಗಳೂರಲ್ಲಿ ಐವತ್ತು ರೂಪಾಯಿ ಆಗ್ಬಿಟ್ಟಿದೆ ಎಳ್ನೀರು.
ಹಂಗಾಗಿ ಎಳ್ನೀರು ಕುಡಿಯೋಣ ಅಂತ ಬಂದಿದ್ವಿ.
ಕಿಡ್ನಿ ಕಿಡ್ನಿ
ತುಂಬಾ ಸ್ವೀಟಾಗಿತ್ತು ಎಳ್ನೀರು, ಬಟ್ ಜಾಸ್ತಿ ನೀರಿರಲಿಲ್ಲ.
ಹೌದಾ? ಅದು ಹಿಂಗಿರೋದೇ ಇಲ್ಲ ಅಲ್ಲಿ ಬಿಡ್ರಿ.
ಇಲ್ಲಿ ನೋಡಿ, ವಾಯ್ಸ್ ಓವರ್ ಕೊಡೋಕ್ಕೆ ಬಿಡಲ್ಲ.
ಅಣ್ಣ, ಇದಕ್ಕೆ ಹಾಕು.
ಯಾಕಮ್ಮ ಬಿಸು? ತುಂಬಾ ಸ್ವೀಟಾಗಿತ್ತು ಎಳ್ನೀರು, ಬಟ್ ಜಾಸ್ತಿ ನೀರಿರಲಿಲ್ಲ, ತುಂಬ ಕಡಿಮೆ ಇತ್ತು ಎಳ್ನೀರು. ಮತ್ತು ಗಂಜಿನೂ ಇರಲಿಲ್ಲ, ಸ್ವಲ್ಪ ಕಾಯೆಲ್ಲ ಬಳ್ತೋಗ್ಬಿಟ್ಟಿತ್ತು. ಹಂಗೂ ಅವ್ರು ಸ್ವಲ್ಪ ಕಿತಿ ಕಿತಿ ಆಗ್ತಾಯಿದ್ರು ಕುಡಿಲಿ ಅಂದ್ಬಿಟ್ಟು. ನಾನೊಂದು ಮತ್ತು ನಮ್ಮ ಪಾಪು ಒಂದು ಕುಡಿದ್ಲು ಅನ್ಸುತ್ತೆ ಅಷ್ಟೆ, ಚಂದು ಕುಡಿಲಿಲ್ಲ. ಆಮೇಲೆ ನಮ್ಮ ಅತ್ತೆಯವ್ರು ಕುಡಿದ್ರು. ತುಂಬ ಸ್ವೀಟಾಗಿತ್ತು ಎಳ್ನೀರು. ಇವರೆಲ್ಲ ಕೆಚ್ಚಿ ಕೆಚ್ಚಿ ಕೊಡ್ತಾಯಿದ್ರು. ವೆದರ್ ಮಾತ್ರ ಸೂಪರಾಗಿತ್ತು, ನನಗೆ ಸೂಪರಾಗಿತ್ತು. ನನಗೆ ಅವಾಗಿಂದನೂ ಹಳ್ಳಿ ಅಂದರೆ ತುಂಬ ಇಷ್ಟ. ನಾವು ಬೇಸಿಗೆ ರಜಕ್ಕೆಲ್ಲ ನೀವು ಹೇಳ್ತಿದ್ರಲ್ಲ,
ಯಾಕಮ್ಮ?
ಬೇಸಿಗೆ ರಜಕ್ಕೆಲ್ಲ ತುಂಬ ಊರಿಗೆ ಹೋಗ್ಬಿಡ್ತಾಯಿದ್ವಿ. ಊರಿಗೆ ಹೋಗ್ಬಿಟ್ಟಾಗ ಅಲ್ಲಿ ತುಂಬಾ ಚೆನ್ನಾಗಿರೋದು ನೋಡೋಕ್ಕೆ.
ಮಾಡಿದೀನಿ
ಇದು ಮಣ್ಣಿ ಮಣ್ಣಲ್ಲೆಲ್ಲ ಆಟ ಆಡ್ತಾಯಿದ್ವಿ, ಚೆನ್ನಾಗಿರೋದು ವೆದರು. ಸೊ ಇಲ್ಲಿ ನಾನು ಎಳ್ನೀರು ಕುಡಿತಾ ಇದ್ದೀನಿ.
ಕುಡ್ಸಿದ್ದೀನಿ ಅವನು.
ಸಿಕ್ಕಾಪಟ್ಟೆ ಗಾಳಿ, ನನ್ನ ಮಗಳು ಓಡಿ ಬರ್ತಾಯಿದ್ದಾಳೆ ನನಗೂ ಬೇಕು ಅಂದ್ಬಿಟ್ಟು. ನಾನು ಎಳ್ನೀರು ಕುಡಿತಾ ಇದ್ದೀನಿ. ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು.
ಏನು ಬೆಂಗಳೂರಲ್ಲಿ ಐವತ್ತು ರೂಪಾಯಿ ಎಳ್ನೀರು ಕುಡಿಯೋಕ್ಕಾಗಲ್ಲ ಬೆಂಗಳೂರಲ್ಲಿ. ಅದು ನೀರು ಇರಲ್ಲ ಅದರಲ್ಲಿ, ನೀರು ಇರಲ್ಲ ಅದರಲ್ಲಿ.
ನೀನ್ ತಿನ್ನಲ್ವಾ?
ಸಂಖ್ಯೆ ಕಟ್ಟಿಬಿಟ್ಟೆ. ಇವ್ರು ತಂದು ತಂದು ಹಾಕಕ್ಕೆ ನಾವು ಕುಡ್ಕೊಂಡು ಹಾಕಕ್ಕೆ. ಚೆನ್ನಾಗಿದ್ ಗಂಜಿ.
ಹಾಕು ಹಾಕು. ಮುಚ್ಚೋದಿರ್ಬೇಕಾಗಿ ಸಾರ್ಕೊಂಡು ಹೋಗ್ತದ ಮುದ್ದೆ.
ಅದು ಆತದೆ ನೋಡಪ್ಪ, ಆ ತಟ್ಟೆಗಂಗೆ ಇದಕ್ಕೆ.
ತಪ್ಲೇದ ಮೇಲೆ ಅಲ್ಲಿ ಮುಚ್ಚಿದ್ದೇನಾಯ್ತು ರೇಷನ್.
ಅಮ್ಮ, ಆ ಕಡೆ ಎತ್ಕೊಳ್ಳಿ ಅದನ್ನ.
ನೀನು ಯಾಕೆ ಬಂದೆ ಇಲ್ಲಿಗೆ? ಹಾಂ, ಬಾ.
ಇನ್ನೇನು ಕೈ ಮಾಡ್ಕೋತೀರಾ? ಹ್ಞೂ, ತಾಳಿ ಇವಾಗ.
ಅಲ್ಲೇ ಐತಲ್ಲಕ್ಕ.
ಇಲ್ಲ ಐತೆ ಸಾಕು.
ಕವಿತಕ್ಕ, ಎಲ್ಲ ಯೂಟ್ಯೂಬಲ್ಲಿ ಬರ್ತೀರಾ?
ಯೂಟ್ಯೂಬಲ್ಲ.
ಹಾಂ, ಎಲ್ಲ ಯೂಟ್ಯೂಬಲ್ಲಿ ನೋಡ್ತೀರಿ. ಹಾಂ, ಎಲ್ಲ ಯೂಟ್ಯೂಬಲ್ಲಿ.
ಚೆನ್ನಾಗಿ ಚೆನ್ನಾಗಿ ಮಾಡ್ತಾ ಅಂತಾರೆ, ಚೆನ್ನಾಗಿ ಮಾಡ್ತಿಲ್ಲ ಅಂತಲ್ಲ.
ಚೆನ್ನಾಗಿ ಮಾಡ್ತಾರೆ, ನಿಮ್ಮನ್ನೇ ಕರೀತಾರೆ ನೆಕ್ಸ್ಟ್ ಫಂಕ್ಷನ್ಗೆಲ್ಲ. ಅವ್ರ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಎಲ್ಲ ನೋಡ್ತಾರೆ.
ನೋಡ್ತಾ ಇರ್ಬೋದು, ಮುದ್ದೆ ಎಲ್ಲ ಕಟ್ತಾ ಇದ್ದಾರೆ. ಅದಾದಮೇಲೆ ನಾನು ಜಾಸ್ತಿ ಏನು ವೀಡಿಯೋ ಕ್ಲಿಪ್ಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ನಾವು ಈ ತಮ್ಮನ ಮನೇಲಿ ಮಧ್ಯಾಹ್ನ ಊಟ ಮಾಡಿದ್ವಿ, ನೈಟ್ ಅಲ್ಲಿ ಊಟ ಮಾಡಿದ್ವಿ. ಹಾಗೆ ಬ್ಯಾಲೆನ್ಸ್ ಮಾಡ್ತಾಯಿದ್ವಿ. ನಾವು ಮಂಗಳವಾರ ಹೋಗಿದ್ದು, ಮಂಗಳವಾರ ಹೋಗಿ ಬುಧವಾರ ಗುರುವಾರ ವಾಪಸ್ ರಿಟರ್ನ್ ಬಂದ್ವಿ. ಅದಾದಮೇಲೆ ಇಲ್ಲಿಂದ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿಂದ ನೆಕ್ಸ್ಟ್ ಇನ್ನೊಬ್ಬರು ತಂಗಿ ಇದ್ದಾರೆ, ನಮ್ಮ ಅತ್ತೆ ತಂಗಿ. ಅವು ಅಲ್ಲಿ ಬಿಸ್ಕೂರ್ ಅಂತ ಬರುತ್ತೆ, ಅಂದರೆ ಈ ಕುದೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು. ಬಿಸ್ಕೂರ್ಗೆ ಹೋಗಿದ್ವಿ. ಅಲ್ಲಿ ಅವ್ರು ಅಪರೂಪಕ್ಕೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ತುಂಬ ಟ್ರೆಡಿಷ್ನಲ್ ರೆಸಿಪಿ ಅಂತಲೇ ಹೇಳ್ಬೋದು ಒತ್ತೋ ಶಾವಿಗೆ. ಅದು ರಾಗಿಯಿಂದ ಮಾಡಿದರು, ತುಂಬ ಚೆನ್ನಾಗಿತ್ತು ಟೇಸ್ಟು. ನಾನು ಏಯ್ತ್ ಸ್ಟ್ಯಾಂಡರ್ಡು ಸೆವೆಂತಲ್ಲಿದ್ದಾಗ ತಿಂದಿದ್ದಿದ್ದು ಮಂಡ್ಯದಲ್ಲಿ, ನಮ್ಮ ಸೋದರತ್ತೆ ಊರಲ್ಲಿ.
ಅದಾದ ನೆಕ್ಸ್ಟ್ ಇದೇ ತಿಂತಾ ಇರೋದು, ತುಂಬ ಚೆನ್ನಾಗಿತ್ತು. ಒತ್ತು ಶಾವಿಗೆ ರಾಗಿಯಿಂದ ಮಾಡಿದ್ದೆ, ಅದಕ್ಕೆ ಕಡಲೆ ಪುಡಿ ಮತ್ತು ಕಾಯಲ್ಲಿ ಮಾಡಿದರು. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಸೊ ಅದಾದಮೇಲೆ ನಾನು ಜಾಸ್ತಿ ಏನು ವೀಡಿಯೋ ಕ್ಲಿಪ್ಪಿಂಗ್ ಮಾಡೋಕ್ಕೋಗಲಿಲ್ಲ. ರಿಟರ್ನ್ ಬೆಂಗಳೂರಿಗೆ ಬಂದ್ವಿ. ನೀವು ತುಂಬ ದಿನದಿಂದ ಕ್ವಶನ್ಸ್ ಕೇಳ್ತಾ ಇದ್ದರೆ ಆ ಕ್ವಶನ್ಸ್ಗೆಲ್ಲ ವೀಡಿಯೋ ಎಂಡಲ್ಲೇ ಉತ್ತರ ಇದೆ. ಬಟ್ ಇದು ತುಂಬ ಹಳೆ ವೀಡಿಯೋ. ನೆಕ್ಸ್ಟ್ ಇವಾಗಿಂದು ಪ್ರೆಸೆಂಟ್ ನೋಟಿಫಿಕೇಷನ್ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಇದು ಹಳೆ ವೀಡಿಯೋ ಆಗಿರೋದ್ರಿಂದ ಈ ವಿಡಿಯೋದಲ್ಲಿ ಏನು ಹೇಳಿದ್ದೀನೋ ಅಷ್ಟೇ ಇದು ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಪ್ರೆಸೆಂಟ್ ಏನು ನಡೀತಾ ಇದೆ, ಎಷ್ಟು ನಂದು ಯೂಟ್ಯೂಬ್ ವಾಚ್ ಅವರ್ ಆಗಿದೆ, ಏನಾಗಿದೆ ಅದೆಲ್ಲ ನಾನು ನಿಮ್ಗೆ ಹೇಳ್ತೀನಿ. So thank you for watching. ಯಾರಿಗಾದ್ರೂ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ರಿಟರ್ನ್ ಬೆಂಗಳೂರಿಗೆ ಬಂದಮೇಲೆ ಒಂದು ವೀಡಿಯೋ ಮಾಡಿದ್ದೆ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ.
ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೀನಿ. ಏನಂತಂದರೆ ಎಲ್ಲರೂ ಕೇಳ್ತಿದ್ರಿ, ನಿಮಗೆ ಯೂಟ್ಯೂಬಿಂದ ಅಮೌಂಟ್ ಬಂತ, ಎಷ್ಟು ವಾಚ್, ಸೊ ಅದ್ರ ಬಗ್ಗೆ ಹೇಳೋಣ, ನಿಮಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಊರಿಂದ ಬಂದೆ, ಮನೆಗೆ ರೀಚ್ ಆದೆ. ಸೊ ಹಂಗೆ ಈ ವಿಡಿಯೋ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಮಗ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದಾನೆ ನೋಡಿ, ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದಾನೆ ಅವನು. ನಾನು ನಿಮ್ಮ ಜೊತೆ ಮಾತಾಡಬೇಡ ಅಂತ ಬಂದಿದ್ದೀನಿ. ಸೊ ನೀವು ನೋಡ್ತಿರ್ಬೋದು, ಅಲ್ಲ ಎಲ್ಲರೂ ತುಂಬ ಜನ ಲೈವಿಗೆ ಬಂದಾಗ ಕ್ವಶನ್ಸ್ ಕೇಳ್ತಾಯಿದ್ರಿ, ತುಂಬ ಕಮೆಂಟ್ಸ್ ಮಾಡ್ತಾಯಿದ್ರಿ, ಅಕ್ಕ ನಿಮ್ಮದು ವಾಚ್ ಅವರ್ ಕಂಪ್ಲೀಟ್ ಆಯಿತಾ, ನಿಮ್ಗೆ ಯೂಟ್ಯೂಬಿಂದ ಅಮೌಂಟ್ ಬಂತಾ, ನಿಮ್ಮ ಚಾನಲ್ ಮೊನಿಟೈಸೇಷನ್ ಆಯಿತಾ ಅಂತ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಓಪನ್ ಆಗಿ ನಂದು ಯೂಟ್ಯೂಬಿಂದ ಯಾವುದೇ ರೀತಿ ನನಗೆ ದುಡ್ಡು ಬಂದಿಲ್ಲ, ಮತ್ತು ಒಂದು ಮತ್ತು ಮಾನಿಟೈಸೇಷನು ಸಹ ಆಗಿಲ್ಲ. ಯಾಕಂದರೆ ತುಂಬ ರೂಲ್ಸ್ ಇದೆ ಯೂಟ್ಯೂಬಿಂದ ದುಡ್ಡು ಬರೋಕ್ಕಾಗಲಿ, ಮಾನಿಟೈಸೇಷನ್ ಆಗೋಕ್ಕಾಗಲಿ, ಮತ್ತು ಇದು ತುಂಬಾ ರಿಸ್ಕ್ ಇದೆ ಅಂತ ಹೇಳ್ಬೋದು. ಯಾಕಂದರೆ ನಂದು ಬಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟು ತ್ರೀ ಇಯರ್ಸ್ ಆಗ್ತಾ ಬರ್ತಾಯಿದೆ. ಬಟ್ ಇನ್ನೂ ಯಾವುದೇ ರೀತಿ ನನಗೆ ಅಮೌಂಟ್ ಬಂದಿಲ್ಲ. ರೀಸನ್ ಇಷ್ಟೇ, ಯಾಕಂದರೆ ನಿಮಗೆ ಗೊತ್ತು ರೂಲ್ಸ್ ಪ್ರಕಾರ ನಾಲ್ಕು ಸಾವಿರ ವಾಚ್ ಅವರ್ ಆಗಬೇಕು, ಯಾವುದೇ ರೀತಿ ನಾವು ಬೇರೆಯವ್ರ ವೀಡಿಯೋ ಕಾಪಿ ಮಾಡಿರಬಾರ್ದು, ಪ್ಲಸ್ ಏನಂದರೆ ತೌಸಂಡ್ ಸಬ್ಸ್ಕ್ರೈಬರ್ ಆಗಿರಬೇಕು. ಸಬ್ಸ್ಕ್ರೈಬರ್ ಏನೋ ನಂದು ಆಗಿದೆ, ಕಂಪ್ಲೀಟ್ ಆಗಿದೆ. ಆಲ್ಮೋಸ್ಟು ನನ್ನ ಚಾನಲ್ ಓಪನ್ ಮಾಡಿ ಒಂದು ಸಿಕ್ಸ್ ಮಂತ್ಸಿಗೆ ನಂದು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದರು. ಬಟ್ ವಾಚ್ ಅವರ್ ನಂದು ಕಂಪ್ಲೀಟ್ ಆಗಿಲ್ಲ. ಇನ್ನು ನನಗೆ ಮಾನಿಟೈಸೇಷನ್ ಆಗೋಕ್ಕೆ ಆಗಲಿ ಅಥವಾ ಯೂಟ್ಯೂಬಿಂದ ದುಡ್ಡು ಬರೋಕ್ಕೆ ಆಗಲಿ ತುಂಬಾ ದೂರದಲ್ಲಿದ್ದೀನಿ ನಾನು. ಸೊ ನೋಡೋಣ ಯಾವಾಗ ದುಡ್ಡು ಬರುತ್ತೆ, ಕಾಯೋಣ. ಅಲ್ಲಿವರೆಗೂ ಅರ್ಜೆಂಟ್ ಬೇಡ ಅಲ್ವಾ, ಪ್ರಯತ್ನ ಮಾಡ್ತಾರೋಣ. ಯಾಕಂದರೆ ನಾನು ಇನ್ನೂ ಆಲ್ಮೋಸ್ಟ್ ನನ್ನ ಮಗ ದೊಡ್ಡದಾಗೋವರೆಗೂ ನಾನು ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ಹಂಗಾಗಿ ವೀಡಿಯೋಸ್ ಮಾಡ್ತಾಯಿರ್ತೀನಿ, ನೀವೆಲ್ಲ ನೋಡಿ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಆ್ಯಂಡ್ ಡೈಲಿ ಲೈವ್ ಮಾಡ್ತೀನಿ, ಆ್ಯಂಡ್ ಶಾರ್ಟ್ ವೀಡಿಯೋಸ್ ಹಾಕ್ತಾಯಿರ್ತೀನಿ, ವ್ಲಾಗ್ಸ್ ಹಾಕ್ತಾಯಿರ್ತೀನಿ. ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಕೆಳಗಡೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಒಂದು ಬೆಲ್ಲೈಕನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರು ನಿಮಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ನೀವು ಇಮಿಡಿಯೇಟ್ ನನ್ನ ನನ್ನ ವೀಡಿಯೋನ ನೋಡ್ಬೋದು ನೀವು ಫ್ರೀ ಇದ್ದರೆ. ಸೊ ಆಮೇಲೆ ನೀವು ಕಮೆಂಟ್ ಮಾಡಿ ಯಾವ ಥರ ವ್ಲಾಗ್ಸ್ ಬೇಕು ಅಂತ ಹೇಳ್ಬಿಟ್ಟು, ಅಂದರೆ ಇನ್ಫಾರ್ಮೇಷನ್ನು ಏನು ನಿಮಗೆ ಗೊತ್ತಿರುತ್ತಲ್ಲ, ಕಮೆಂಟ್ ಮಾಡಿ. ಸೊ ಇಷ್ಟ ಆಗಿದೆ ನಂದು, ಹಾಗಾಗಿ ಇದನ್ನು ಇವತ್ತಿಂದು ಊರಿನ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ, ಅದ್ರ ಜೊತೆ ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಸಪ್ರೇಟ್ ವೀಡಿಯೋ ಮಾಡಿದೆ. ಬಂದಿದ್ದೀವಿ ಊರಿಂದ, ಮನೆ ಹತ್ರನೇ ಕಾರಲ್ಲಿ ಕುತ್ಕೊಂಡು ಪಾರ್ಕಿಂಗಲ್ಲಿ ಮಾತಾಡ್ತಾಯಿದ್ದೀನಿ. ಸೊ ತುಂಬ ಕಷ್ಟ ಇದೆ ಒಂದು ಚಾನಲ್ ಮಾನಿಟೈಸೇಷನ್ ಆಗಿ ಅಮೌಂಟ್ ತೊಗೊಳ್ಳೋದು, ಅಷ್ಟು ಸುಲಭವಾದ ಮಾತಲ್ಲ. ಸೊ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಬೇಕು, ಆ್ಯಂಡ್ ಸುಮಾರು ರೂಲ್ಸ್ ಇದೆ ಯೂಟ್ಯೂಬ್ದು, ಅದೆಲ್ಲ ನಾವು ಕಂಪ್ಲೀಟ್ ಮಾಡ್ಕೋಬೇಕು. ನೋಡೋಣ, ಎಲ್ರಿಗೂ ಕೈ ಹಿಡಿಯುತ್ತೆ ಅಲ್ವಾ. <laughs> ಸೊ ಇವಾಗಂತೂ ಅವಾಗೊಂದು ಫೈವ್ ಇಯರ್ಸ್ ಬ್ಯಾಕ್ ಇಷ್ಟು ಯೂಟ್ಯೂಬರ್ಸ್ ಇರಲಿಲ್ಲ, ಈಗ ಎಲ್ಲರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡದವರೆಲ್ವ, ನಾವು ಸಪೋರ್ಟ್ ಮಾಡಬೇಕು, ಎಲ್ಲರೂ ಬೆಳಿಬೇಕು. ಸೊ ಅವ್ರದ್ರ ಮಧ್ಯೆ ನಮ್ಮದು ವಿಶೇಷವಾಗಿ ಕಂಟೆಂಟ್ ಇದ್ದರೆ, ನಾವು ಇಷ್ಟ ಆದರೆ ಜನ ನೋಡೇ ನೋಡ್ತಾರೆ ಅನ್ನೋದು ಒಂದು ಭರವಸೆ ನಮಗೆ ಅಲ್ವಾ. ಸೊ ನಾನು ಹೇಳೋದು ನಿಮ್ಮ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಡೈಲಿ ಲೈವ್ ಮಾಡ್ತಾಯಿರ್ತೀನಿ ಆ್ಯಂಡ್ ವೀಡಿಯೋಸ್ ಮಾಡ್ತಾಯಿರ್ತೀನಿ, ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾಯಿರ್ತೀನಿ, ವ್ಲಾಗ್ಸ್ ಮಾಡ್ತಾಯಿರ್ತೀನಿ. ಸೊ ನನ್ನ ಚಾನಲಿಗೆ ಕನೆಕ್ಟ್ ಆಗಿ ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಯಾಕಂದರೆ ಪಾಪು ಕೆಂಪು ನೀರು ತೆಗಿಬೇಕು, ಚಂದು ಅವರು ಹಾಲು ಮೊಸರು ಸುಣ್ಣ ತರ್ತೀನಿ ಅಂತ ಅಂಗಡಿಗೆ ಹೋಗಿದ್ರು. ಅಷ್ಟರಲ್ಲಿ ಇದು ಮಾಡಿಬಿಡೋಣ ಅಂತೇಳಿ ಆಚೆ ಕಡೆ ಕೂತಿದ್ದೆ. ಯಾಕಂದರೆ ಕೆಂಪು ನೀರು ಮಾರದೆ ನಾವು ಒಳಗಡೆ ಕರ್ಕೊಂಡು ಹೋಗಲ್ಲ, ದೂರದಿಂದ ಬೇರೆ ಪ್ರಯಾಣ ಮಾಡ್ಕೊಂಡು ಬಂದಿದ್ದೀವಿ ಹಾಗಾಗಿ. ಸೊ ಇವ್ನು ನೋಡಿ ದಬ್ಬಾಕೊಂಡು ಇಲ್ಲೇ ಆಟ ಆಡ್ತಾವನೆ. Hi, so okay, bye, thank you, thank you everything, love you all.